ವೀಕ್ಷಕರೇ ನಮಸ್ಕಾರ. ವಾರಪೂರ್ತಿ ಕೆಲಸ ಕೆಲಸ ಅನ್ನೋರು ವಾರದಲ್ಲಿ ಒಂದು ದಿನ ಈ ಸ್ಥಳಕ್ಕೆ ಹೋಗಿ ತಮ್ಮ ಮನಸ್ಸನ್ನು ಸಂತೋಷಗೊಳಿಸಿಕೊಳ್ಬಹುದು. ಮುಗಿಲು ಮುಟ್ಟಿರೋ ಪ್ರಕೃತಿಯ ಸೌಂದರ್ಯ, ಮಂಜಿನಿಂದ ಕೂಡಿರುವಂಥ ವಾತಾವರಣವನ್ನ ನೋಡುಗರು ಕಣ್ಣು ಮುಚ್ಚುವುದು ಅಸಾಧ್ಯದ ಮಾತು. ಈ ಸ್ಥಳ ಇರುವುದು ಬೇರೆ ಎಲ್ಲೂ ಅಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯಲ್ಲಿರುವಂಥ ಜಮಾಲಾಬಾದ್ ಕೋಟೆ ಎಂದೇ ಪ್ರಸಿದ್ಧಿಯಾಗಿರುವ ಗಡಾಯಿಕಲ್ಲು. ಇದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ನೀವು ಗಡಾಯಿಕಲ್ಲಿಗೆ ಹೋಗಬೇಕಾದ್ರೆ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯ ತನಕ ಅವಕಾಶವಿರುತ್ತೆ. ಸುಂದರ ಬಹುರೂಪದ ಈ ಸ್ಥಳವು ದೂರದಿಂದ ಬರೇ ಕಲ್ಲಿನಂತೆ ಕಂಡರೂ ಕೂಡ ಹತ್ತಿರ ಹೋದಂತೆ ಮರ ಗಿಡಗಳಿಂದ ಕಂಗೊಳಿಸುತ್ತೆ. ಈ ಸ್ಥಳವು ಮಂಗಳೂರಿನಿಂದ ಅರವತ್ತೈದು ಕಿಲೋಮೀಟರ್ ದೂರದಲ್ಲಿದ್ದು ಸಾವಿರದ ಏಳ್ನೂರು ಅಡಿ ಎತ್ತರದಲ್ಲಿದೆ. ಇತಿಹಾಸದ ಪ್ರಕಾರ ಜಮಾಲಾಬಾದ್ ಕೋಟೆಗೆ ಟಿಪ್ಪು ಸುಲ್ತಾನ್ ತನ್ನ ತಾಯಿಯ ನೆನಪಿಗಾಗಿ ಈ ಹೆಸರನ್ನ ಇಟ್ಟಿದ್ದ ಎಂದು ಹೇಳಲಾಗುತ್ತೆ. ಆಗಿನ ಕಾಲದಲ್ಲಿ ಟಿಪ್ಪು ಸುಲ್ತಾನ್ ತನ್ನ ಕೋಟೆಯನ್ನು ಭದ್ರಪಡಿಸಿಕೊಳ್ಳಿಕ್ಕಾಗಿ ಈ ಸ್ಥಳವನ್ನು ಆಯ್ಕೆ ಮಾಡಿಕೊಳ್ತಾನೆ. ಬೃಹತ್ ಗ್ರಾನೈಟಿಕ್ ದೊಡ್ಡ ದೊಡ್ಡ ಬಂಡೆಗಳನ್ನು ಒಳಗೊಂಡಿರುವಂಥ ಇಲ್ಲಿ ಶತ್ರುಗಳ ದಾಳಿಯ ಸಮಯದಲ್ಲಿ ಸುತ್ತಮುತ್ತಲಿನಿಂದ ತನ್ನ ಪ್ರದೇಶವನ್ನು ಕಾಪಾಡಿಕೊಳ್ಳಲು ಕಾವಲು ಗೋಪುರವಾಗಿ ಈ ಸ್ಥಳವನ್ನು ಬಳಸಿಕೊಳ್ತಾನೆ. ಗಡಾಯಿಕಲ್ಲು ಕೋಟೆಯನ್ನ ನೀವು ಏರುತ್ತಾ ಮೇಲೆ ಹೋದಂತೆ ಅಲ್ಲೊಂದು ಸರೋವರ ಕಾಣುತ್ತೆ. ಇದನ್ನ ಆಗಿನ ಕಾಲದಲ್ಲಿ ನೀರನ್ನ ಸಂಗ್ರಹಿಸಲಿಕ್ಕಾಗಿ ಬಳಸಲಾಗ್ತಾ ಇತ್ತು. ಏಕೆಂದರೆ ಕೋಟೆ ತುಂಬ ಎತ್ತರದಲ್ಲಿರೋದ್ರಿಂದ ಊರುಗಳಿಗೆ ಬಂದು ನೀರನ್ನು ತೆಗೆದುಕೊಂಡು ಹೋಗಲಿಕ್ಕೆ ತುಂಬಾನೇ ಕಷ್ಟ ಆಗ್ತಾ ಇತ್ತು. ಅದಕ್ಕಾಗಿ ಈ ಒಂದು ಉಪಾಯವನ್ನ ಮಾಡಿಕೊಂಡಿದ್ರು. ಟಿಪ್ಪು ಸುಲ್ತಾನ್ ಈ ಕೋಟೆಯನ್ನ ತನ್ನ ರಾಜ್ಯವನ್ನ ರಕ್ಷಿಸಿಕೊಳ್ಳಿಕ್ಕೆ ಹಾಗೆ ಬೇರೆ ರಾಜರುಗಳ ಮೇಲೆ ದಾಳಿ ಮಾಡಲಿಕ್ಕಾಗಿ ಈ ಗಡಾಯಿಕಲ್ಲು ಕೋಟೆಯನ್ನ ಕೇಂದ್ರ ಸ್ಥಾನವಾಗಿಸಿಕೊಂಡಿದ್ದ. ಆಗಿನ ಕಾಲದಲ್ಲಿ ಬಳಸಿದ್ದಂತಹ ಯಾರೂ ಊಹಿಸಲಾಗದ, ಅಲುಗಾಡಿಸಲಾಗದಂಥ ತುಕ್ಕು ಹಿಡಿಯದ ಪಿರಂಗಿಗಳು ಇಂದಿಗೂ ಗಡಾಯಿಕಲ್ಲಿನಲ್ಲಿ ನೀವು ಕಾಣಬಹುದು. ಟಿಪ್ಪು ಸುಲ್ತಾನ್ ಸಾವಿರದ ಏಳ್ನೂರ ತೊಂಬತ್ತ ನಾಲ್ಕರಲ್ಲಿ ನಿರ್ಮಿಸಿದ ಈ ಕೋಟೆಯನ್ನು ಸಂಪೂರ್ಣವಾಗಿ ಮೇಲಿಂದ ವೀಕ್ಷಿಸಬೇಕಾದ್ರೆ ಸಾವಿರದ ಎಂಟುನೂರಕ್ಕೂ ಅಧಿಕ ಮೆಟ್ಟಿಲುಗಳನ್ನು ಏರಬೇಕಾಗುತ್ತೆ. ಇಲ್ಲಿನ ಇನ್ನೊಂದು ವಿಶೇಷತೆ ಅಂದರೆ ಕೋಟೆಯ ಮೇಲ್ಭಾಗದಲ್ಲಿ ಮಳೆಯ ನೀರನ್ನು ಸಂಗ್ರಹಿಸಲಿಕ್ಕೆ ತೊಟ್ಟಿಯನ್ನು ನಿರ್ಮಿಸಲಾಗಿದೆ. ನಂತರದ ದಿನಗಳಲ್ಲಿ ಟಿಪ್ಪು ಸುಲ್ತಾನ್ನ ಸೈನ್ಯ ದುರ್ಬಲಗೊಳ್ತಾ ಬರ್ತಾ ಇದ್ದಂತೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ನಾಲ್ಕನೇ ಮೈಸೂರು ಯುದ್ಧದ ಸಮಯದಲ್ಲಿ ಬ್ರಿಟಿಷರು ಈ ಕೋಟೆಯನ್ನ ವಶಪಡಿಸಿಕೊಂಡು ಬಿಡ್ತಾರೆ. ಗಡಾಯಿಕಲ್ಲು ಕೋಟೆಯನ್ನು ವೀಕ್ಷಿಸಲು ಬೇರೆ ಬೇರೆ ಜಿಲ್ಲೆಗಳಿಂದ, ರಾಜ್ಯಗಳಿಂದ ಜನ ಬರ್ತಾ ಇರ್ತಾರೆ. ಕಿರಿದಾದ ಮೆಟ್ಟಿಲುಗಳನ್ನು ಏರುತ್ತಾ ಆಗಿನ ಕಾಲದ ರಾಜರುಗಳು ತಮ್ಮ ಸಾಮ್ರಾಜ್ಯ ರಕ್ಷಣೆಗೆ ಯಾವ ರೀತಿಯಾಗಿ ಉಪಾಯ ಮಾಡ್ತಾ ಇದ್ರು ಎಂಬುವ ನೋಟವನ್ನ ಇಂದಿಗೂ ನಾವಿಲ್ಲಿ ಗಮನಿಸಬಹುದು. ವೀಕ್ಷಕರೇ, ಇದಿಷ್ಟು ಗಡಾಯಿಕಲ್ಲು ಬಗೆಗಿನ ಒಂದಿಷ್ಟು ಮಾಹಿತಿಯಾಗಿತ್ತು. ನೀವು ಬಿಡುವಿನ ಸಮಯದಲ್ಲಿ ಸಂತಸದಿಂದ ಕಾಲ ಕಳಿಬೇಕಂತಿದ್ರೆ ಈ ಸ್ಥಳವನ್ನು ಮಿಸ್ ಮಾಡಲೇಬೇಡಿ. ಮತ್ತೆ ಸಿಗೋಣ.